ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಗುಪ್ತ ಸಾಮ್ರಾಜ್ಯ. ಗುಪ್ತ ಸಾಮ್ರಾಜ್ಯದ ಆಳ್ವಿಕೆಯ ಕಾಲ ಕ್ರಿಸ್ತ ಶಕ ಮುನ್ನೂರರಿಂದ ಐದುನೂರು. ಬನ್ನಿ ಗೆಳೆಯರೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗುಪ್ತ ಸಾಮ್ರಾಜ್ಯ. ಗೆಳೆಯರೆ, ಗುಪ್ತರ ಇತಿಹಾಸ ತಿಳಿದುಕೊಳ್ಳಲು ಸಹಾಯಕವಾಗುವ ಆಧಾರಗಳು ಯಾವ್ದ್ಯಾವ್ದು ಅಂದ್ರೆ, ಮೊದಲನೇದು ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭಶಾಸನ ನಮಗೆ ಗುಪ್ತ ಸಾಮ್ರಾಜ್ಯದ ಬಗ್ಗೆ ತಿಳಿಸ್ಕೊಡತ್ತೆ. ಎರಡನೇದು ಎರಡನೇ ಚಂದ್ರಗುಪ್ತನ ಮೆಹರೌಲಿಯ ಕಬ್ಬಿಣದ ಸ್ತಂಭಶಾಸನ, ಇದು ಕೂಡ ಗುಪ್ತ ಸಾಮ್ರಾಜ್ಯದ ಬಗ್ಗೆ ನಮಗೆ ತಿಳಿಸ್ಕೊಡುತ್ತೆ. ಅದೇ ರೀತಿ ಮೂರನೇದು ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ. ನಾಲ್ಕು ರಾಜಶೇಖರನ ಕಾವ್ಯ ಮೀಮಾಂಸೆ. ಐದು ಕಾಳಿದಾಸನ ಕೃತಿಗಳು. ಆರು ಫಾಹಿಯಾನ ಮತ್ತು ಇತ್ಸಿಂಗ್ ಬರವಣಿಗೆಗಳು. ಇವೆಲ್ಲ ನಮಗೆ ಗುಪ್ತ ಇತಿಹಾಸ, ಗುಪ್ತರ ಇತಿಹಾಸ ಕಾಲಗಳನ್ನು ತಿಳಿದುಕೊಳ್ಳಲು ಸಹಾಯಕವಾಗುವಂತ ಆಧಾರಗಳು ಗೆಳೆಯರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅನ್ನು ನೋಡೋಣ ಗೆಳೆಯರೆ. ಗುಪ್ತ ಸಾಮ್ರಾಜ್ಯ ಪಾಯಿಂಟ್ ನಂಬರ್ ಒಂದು, ಗುಪ್ತ ಸಾಮ್ರಾಜ್ಯದ ಸ್ಥಾಪಕರು ಯಾರಪ್ಪ ಅಂದ್ರೆ ಶ್ರೀಗುಪ್ತ. ನೆನಪಲ್ಲಿ ಇಟ್ಕೊಳ್ಳಿ, ಇದನ್ನು ಆಲ್ರೆಡಿ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಸೊ ಮುಖ್ಯಾಂಶಗಳನ್ನ ಮಾತ್ರ ನಾನು ಕೊಡ್ತಾ ಇದ್ದೀನಿ. ಪ್ರಾಚೀನ ಭಾರತದ ಇತಿಹಾಸಗಳ ಕ್ಲಾಸ್ನಲ್ಲಿ ನಾವು ನಾನೇನು ಕ್ಲಾಸ್ಗಳನ್ನ ಮಾಡ್ತಾ ಇದ್ದೀನಿ, ಇವೆಲ್ಲ ಕ್ಲಾಸ್ಗಳಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಲಾದಂಥ ಪ್ರಶ್ನೆಗಳ ಬಗ್ಗೆನೇ ನಾನು ಮುಖ್ಯಾಂಶಗಳನ್ನ ಕೊಡ್ತಾ ಇದ್ದೀನಿ. ಸೊ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಡಿ ಎಫ್ ಲಿಂಕ್ ಕೂಡ ಕೊಟ್ಟಿದ್ದೀನಿ, ತಾವಲ್ಲಿ ಹೋಗ್ಬಿಟ್ಟು ಪಿ ಡಿ ಎಫ್ನ ಕಲೆಕ್ಟ್ ಮಾಡ್ಕೋಬಹುದು. ಓಕೆ, ಪಾಯಿಂಟ್ ನಂಬರ್ ಒಂದು, ಗುಪ್ತ ಸಾಮ್ರಾಜ್ಯದ ಸ್ಥಾಪಕರು ಯಾರಪ್ಪ ಅಂದ್ರೆ ಶ್ರೀಗುಪ್ತ. ಪಾಯಿಂಟ್ ನಂಬರ್ ಎರಡು, ಶ್ರೀಗುಪ್ತನ ಮಗ ಯಾರು ಅಂದ್ರೆ ಘಟೋತ್ಕಚ. ಪಾಯಿಂಟ್ ನಂಬರ್ ಮೂರು, ಗುಪ್ತ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರ. ಗೆಳೆಯರೆ, ಈಗಿನ ಬಿಹಾರ್ ಗುಪ್ತ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಗುಪ್ತರ ರಾಜಧಾನಿ ಪಾಟಲಿಪುತ್ರ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಪಾಟಲಿಪುತ್ರದ ಈಗಿನ ಹೆಸರು ಏನಪ್ಪಾ ಅಂದ್ರೆ ಪಾಟ್ನಾ, ಇದು ಬಿಹಾರ್ ರಾಜ್ಯದಲ್ಲಿದೆ. ಪಾಯಿಂಟ್ ನಂಬರ್ ಐದು, ಗುಪ್ತ ಸಾಮ್ರಾಜ್ಯದ ಲಾಂಛನ ಗರುಡ ಗೆಳೆಯರೆ, ನೆನಪಲ್ಲಿರ್ಲಿ ಗೆಳೆಯರೆ. ಗುಪ್ತರ ಗುಪ್ತರಲ್ಲಿ ಬರುವಂತ ಮೊದಲ ದೊರೆ ಯಾರಪ್ಪ ಅಂದ್ರೆ ಒಂದನೇ ಚಂದ್ರಗುಪ್ತ. ಒಂದನೇ ಚಂದ್ರಗುಪ್ತನ ಕಾಲ ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಮೂವತ್ತೈದು. ಪಾಯಿಂಟ್ ನಂಬರ್ ಒಂದು, ಒಂದನೇ ಚಂದ್ರಗುಪ್ತನು ಲಿಚ್ಛವಿ ರಾಜಕುಮಾರಿಯಾದ ಕುಮಾರದೇವಿಯನ್ನ ವಿವಾಹವಾದನು. ಇದರಿಂದ ಗುಪ್ತರ ಬಲ ಮತ್ತು ಪ್ರತಿಷ್ಠೆ ಹೆಚ್ಚಾಗತ್ತೆ. ಯಾವಾಗ ಒಂದನೇ ಚಂದ್ರಗುಪ್ತನು ಲಿಚ್ಛವಿಯ ರಾಜಕುಮಾರಿಯಾದ ಕುಮಾರದೇವಿಯನ್ನ ವಿವಾಹವಾಗ್ತಾನೆ, ಆಗ ಗುಪ್ತರ ಬಲ ಮತ್ತು ಪ್ರತಿಷ್ಠೆ ಹೆಚ್ಚಾಗತ್ತೆ ಗೆಳೆಯರೆ. ಪಾಯಿಂಟ್ ನಂಬರ್ ಎರಡು, ಒಂದನೇ ಚಂದ್ರಗುಪ್ತನು ಕ್ರಿಸ್ತ ಶಕ ಮುನ್ನೂರ ಹತ್ತೊಂಬತ್ತರಿಂದ ಮುನ್ನೂರ ಇಪ್ಪತ್ತರಲ್ಲಿ ಗುಪ್ತ ಶಕೆಯನ್ನ ಆರಂಭ ಮಾಡ್ತಾನೆ.
ಗೆಳೆಯರೆ, ಗುಪ್ತ ಶಕೆನ ಯಾರು ಆರಂಭ ಮಾಡ್ತಾರೆ? ಒಂದನೇ ಚಂದ್ರಗುಪ್ತ ಕ್ರಿಸ್ತ ಶಕ ಮುನ್ನೂರ ಹತ್ತೊಂಬತ್ತರಲ್ಲಿ ಆರಂಭ ಮಾಡ್ತಾನೆ. ಪಾಯಿಂಟ್ ನಂಬರ್ ಮೂರು, ಒಂದನೇ ಚಂದ್ರಗುಪ್ತನ ಬಿರುದು ಯಾವುದಂದ್ರೆ ಮಹಾರಾಜಾಧಿರಾಜ. ಪಾಯಿಂಟ್ ನಂಬರ್ ನಾಲ್ಕು, ಗುಪ್ತ ಸಂತತಿಯ ನಿಜವಾದ ಸ್ಥಾಪಕ ಮತ್ತು ಪ್ರಥಮ ಐತಿಹಾಸಿಕ ದೊರೆ ಯಾರಂದ್ರೆ ಒಂದನೇ ಚಂದ್ರಗುಪ್ತ ಗೆಳೆಯರೆ. ಯಾಕಪ್ಪ ಅಂದ್ರೆ ಗುಪ್ತ ಸಾಮ್ರಾಜ್ಯವನ್ನ ಯಾರು ಸ್ಥಾಪಕರು? ಶ್ರೀಗುಪ್ತ ಸ್ಥಾಪನೆ ಮಾಡ್ತಾನೆ. ಬಟ್ ಯಾವುದೇ ರೀತಿಯ ರಾಜ್ಯಾಡಳಿತವನ್ನ ಆಡಳಿತವನ್ನ ನಡೆಸಲ್ಲ. ಬಟ್ ನಿಜವಾಗ್ಲೂ ಆಡಳಿತವನ್ನ ನಡೆಸೋನು ಯಾರಪ್ಪ ಅಂದ್ರೆ ಒಂದನೇ ಚಂದ್ರಗುಪ್ತ. ಆದ್ದರಿಂದ ಗುಪ್ತ ಸಂತತಿಯ ನಿಜವಾದ ಸ್ಥಾಪಕ ಮತ್ತು ಪ್ರಥಮ ಐತಿಹಾಸಿಕ ದೊರೆ ಯಾರಪ್ಪ ಅಂದ್ರೆ ಒಂದನೇ ಚಂದ್ರಗುಪ್ತ. ಓಕೆ, ಪಾಯಿಂಟ್ ನಂಬರ್ ಐದು, ರಾಣಿಯ ಹೆಸರನ್ನ ನಾಣ್ಯದಲ್ಲಿ ಉಲ್ಲೇಖಿಸಿದ ಏಕೈಕ ರಾಜ ಯಾರಪ್ಪ ಅಂದ್ರೆ ಒಂದನೇ ಚಂದ್ರಗುಪ್ತ ಗೆಳೆಯರೆ. ತನ್ನ ರಾಣಿಯ ಹೆಸರನ್ನ ನಾಣ್ಯಗಳಲ್ಲಿ ಉಲ್ಲೇಖಿಸಿ ಉಲ್ಲೇಖಿಸಿರ್ತಾನೆ ಯಾರು? ಒಂದನೇ ಚಂದ್ರಗುಪ್ತ. ಓಕೆ, ನೆಕ್ಸ್ಟ್ ನಾವು ಒಂದನೇ ಚಂದ್ರಗುಪ್ತ ನಂತರ ಬರುವಂತ ದೊರೆ ಸಮುದ್ರಗುಪ್ತ ಗೆಳೆಯರೆ. ಕ್ರಿಸ್ತ ಶಕ ಮುನ್ನೂರ ಮೂವತ್ತೈದರಿಂದ ಮುನ್ನೂರ ಎಂಬತ್ತರವರೆಗೆ ಆಳ್ವಿಕೆಯನ್ನ ನಡೆಸ್ತಾನೆ. ಪಾಯಿಂಟ್ ನಂಬರ್ ಒಂದು, ಸಮುದ್ರಗುಪ್ತ ಒಂದನೇ ಚಂದ್ರಗುಪ್ತನ ಮಗ. ಪಾಯಿಂಟ್ ನಂಬರ್ ಎರಡು, ಗುಪ್ತರ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ಸಮುದ್ರಗುಪ್ತ. ಪಾಯಿಂಟ್ ನಂಬರ್ ಮೂರು, ಸಮುದ್ರಗುಪ್ತನ ಮೊದಲ ರಾಜಧಾನಿ ಪಾಟಲಿಪುತ್ರ, ಈಗಿನ ಪಾಟ್ನಾ ಬಿಹಾರದಲ್ಲಿದೆ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಭಾರತದ ನೆಪೋಲಿಯನ್ ಗೆಳೆಯರೆ. It's a very very important, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಲಾದಂಥ ಪ್ರಶ್ನೆ. ಭಾರತದ ನೆಪೋಲಿಯನ್ ಯಾರಂದ್ರೆ ಅವನು ಸಮುದ್ರಗುಪ್ತ ಗೆಳೆಯರೆ. ಪಾಯಿಂಟ್ ನಂಬರ್ ಐದು, ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಅಂತ ಕರೆದವರು V A Smith. Point number ಆರು, ನೂರು ಕದನಗಳ ಸಿಂಹ ಅಂತ ಯಾರನ್ನ ಕರೀತಾರೆ? ಸಮುದ್ರಗುಪ್ತನನ್ನ ಕರೀತಾರೆ ಗೆಳೆಯರೆ. ಪಾಯಿಂಟ್ ನಂಬರ್ ನಾಲ್ಕು, ಐದು, ಆರು, it's a very very important. Point number ಏಳು, ಸಮುದ್ರಗುಪ್ತನ ಬಿರುದು ಕವಿರಾಜ ಗೆಳೆಯರೆ. ಪಾಯಿಂಟ್ ನಂಬರ್ ಎಂಟು, ಸಮುದ್ರಗುಪ್ತನ ಆಸ್ಥಾನದ ಕವಿ ಯಾರಪ್ಪ ಅಂದ್ರೆ ಹರಿಸೇನ. ಪಾಯಿಂಟ್ ನಂಬರ್ ಒಂಬತ್ತು, ಸಮುದ್ರಗುಪ್ತನ ಮಂತ್ರಿ ಯಾರಂದ್ರೆ ವಸುಬಂಧು. ವಸುಬಂಧು ಸಮುದ್ರಗುಪ್ತನ ಮಂತ್ರಿಯಾಗಿರ್ತಾನೆ. ಪಾಯಿಂಟ್ ನಂಬರ್ ಹತ್ತು, ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನಿಗೆ ಸಂಬಂಧಿಸಿದೆ ಗೆಳೆಯರೆ. ಗುಪ್ತರ ಇತಿಹಾಸದ ಬಗ್ಗೆ ನಾವೇನ್ ತಿಳ್ಕೊತೀವಿ, ಅದು ತಿಳ್ಕೊಳ್ಳುವಂತ ಸಹಾಯ ಮಾಡುವಂತ ಒಂದು ಆಧಾರ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನವಾಗಿದೆ. ಓಕೆ, ಉಳಿದೆಲ್ಲವೂ ಗ್ರಂಥಗಳಾಗಿದೆ. ಅದ್ ಬಿಟ್ರೆ ಎರಡನೇ ಚಂದ್ರಗುಪ್ತನ ಮೆಹ್ರೋಲಿಯ ಕಬ್ಬಿಣ ಸ್ತಂಭ ಕೂಡ ಗುಪ್ತರ ಇತಿಹಾಸದ ಬಗ್ಗೆ ನಮಗೆ ತಿಳಿಸತ್ತೆ. ಪಾಯಿಂಟ್ ನಂಬರ್ ಹನ್ನೊಂದು, ಅಲಹಾಬಾದ್ ಸ್ತಂಭ ಶಾಸನವನ್ನ ರಚಿಸಿದವರು ಹರಿಸೇನ. ಹರಿಸೇನ ಯಾರು? ಸಮುದ್ರಗುಪ್ತನ ಆಸ್ಥಾನದ ಕವಿ, ನೆನ್ಪಿರ್ಲಿ. ಓಕೆ, ಪಾಯಿಂಟ್ ನಂಬರ್ ಹನ್ನೆರಡು, ಅಲಹಾಬಾದ್ ಸ್ತಂಭ ಶಾಸನವು ಸಂಸ್ಕೃತ ಭಾಷೆಯಲ್ಲಿದೆ ಗೆಳೆಯರೆ. ಈಗ ಸಂಸ್ಕೃತ ಒಂದು ಮೃತ ಭಾಷೆ.
ಪಾಯಿಂಟ್ ನಂಬರ್ ಹದಿಮೂರು, ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತನನ್ನ ನೂರು ಕದನಗಳ ಸಿಂಹವೆಂದು ವರ್ಣಿಸಲಾಗಿದೆ. ಗೆಳೆಯರೆ, ಪ್ರಶ್ನೆ ಕೇಳಿದ್ದಾರೆ, ನೂರು ಸಮುದ್ರಗುಪ್ತನನ್ನ ನೂರು ಕದನಗಳ ಸಿಂಹ ಅಂತ ಯಾವ ಶಾಸನದಲ್ಲಿ ವರ್ಣಿಸಲಾಗಿದೆ ಅಂದ್ರೆ ಅದು ಅಲಹಾಬಾದ್ ಸ್ತಂಭ ಶಾಸನ. ಪಾಯಿಂಟ್ ನಂಬರ್ ಹದಿನಾಲ್ಕು, ಸಮುದ್ರಗುಪ್ತನು ಬರೆದಂತ ಪುಸ್ತಕ ಕೃಷ್ಣ ಚರಿತ ನಾಟಕ. ಪಾಯಿಂಟ್ ನಂಬರ್ ಹದಿನೈದು, ಸಮುದ್ರಗುಪ್ತನು ತನ್ನ ನಾಣ್ಯಗಳ ಮೇಲೆ ವೀಣೆ ನುಡಿಸುತ್ತಿರುವ ಚಿತ್ರವನ್ನ ಕೆತ್ತಿದ್ದಾನೆ. ಅದೇ ರೀತಿ ಇವನ ತಂದೆಯಾದ ಒಂದನೇ ಚಂದ್ರಗುಪ್ತ ತನ್ನ ರಾಣಿಯ ಹೆಸರನ್ನ ಬರೆದಿರ್ತಾನೆ. ಯಾವುದರ ಮೇಲೆ? ನಾಣ್ಯಗಳ ಮೇಲೆ. ಓಕೆ, ಪಾಯಿಂಟ್ ನಂಬರ್ ಹದಿನಾರು, ಸಮುದ್ರಗುಪ್ತನ ಚಿನ್ನದ ನಾಣ್ಯಗಳು ಗುಪ್ತ ಸಾಮ್ರಾಜ್ಯದ ಶಕ್ತಿ, ಸಂಪತ್ತು ಮತ್ತು ವೈಭವವನ್ನ ಪ್ರತಿಬಿಂಬಿಸುತ್ತದೆ. ಗೆಳೆಯರೆ ನೆನಪಿರ್ಲಿ, ಏನ್ ಪ್ರತಿಬಿಂಬಿಸುತ್ತದೆ? ಸಮುದ್ರಗುಪ್ತನ ಚಿನ್ನದ ನಾಣ್ಯಗಳು ಗುಪ್ತ ಸಾಮ್ರಾಜ್ಯದ ಶಕ್ತಿ, ಸಂಪತ್ತು ಮತ್ತು ವೈಭವವನ್ನ ಪ್ರತಿಬಿಂಬಿಸುತ್ತದೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಸಮುದ್ರಗುಪ್ತನ ದಂಡಯಾತ್ರೆಗಳನ್ನ ನಾವು ನೋಡ್ತೀವಿ. ಮೊದಲನೇದು ಉತ್ತರ ಭಾರತದಲ್ಲಿ ದಂಡಯಾತ್ರೆಯನ್ನ ಮಾಡ್ತಾನೆ ಗೆಳೆಯರೆ, ಉತ್ತರ ಭಾರತದ ದಂಡಯಾತ್ರೆ ಮಾಡ್ತಾನೆ. ಎರಡನೇದು ಅರಣ್ಯ ರಾಜ್ಯಗಳ ಆಕ್ರಮಣವನ್ನ ಮಾಡ್ತಾನೆ. ಮೂರನೇದು ದಕ್ಷಿಣ ಭಾರತದಲ್ಲಿ ದಂಡಯಾತ್ರೆಯನ್ನ ಮಾಡ್ತಾನೆ. ನಾಲ್ಕನೇದು ಗಡಿ ರಾಜ್ಯಗಳ ಮೇಲಿನ ಆಕ್ರಮಣವನ್ನ ಮಾಡ್ತಾನೆ. ಉತ್ತರ ಭಾರತದ ದಂಡಯಾತ್ರೆ ಬಗ್ಗೆ ನಮ್ಗೆ ತಿಳಿಸುವಂತ ಶಾಸನ ಯಾವ್ದಪ್ಪ ಅಂದ್ರೆ ಅಲಹಾಬಾದ್ ಸ್ತಂಭ ಶಾಸನ. ಯಾಕಂದ್ರೆ ಇವನು ಏನ್ ಮಾಡಿರ್ತಾನೆ, ಸಮುದ್ರಗುಪ್ತ ಏನ್ ಮಾಡಿರ್ತಾನೆ, ಒಂಬತ್ತು ಜನ ಅರಸರನ್ನ ಸೋಲಿಸಿರ್ತಾನೆ. ಯಾರ್ಯಾರಪ್ಪ ಅಂದ್ರೆ ನಂದಿನ್, ಬಾಲವರ್ಮ, ಚಂದ್ರವರ್ಮನ್, ನಾಗದತ್ತ, ನಾಗಸೇನ, ಗಣಪತಿ ನಾಗ, ಅಚ್ಯುತ, ಮಾತಿಲ ಮತ್ತು ರುದ್ರದೇವ. ಈ ಒಂಬತ್ತು ಜನರನ್ನ ಸೋಲಿಸಿ ಉತ್ತರ ಭಾರತದಲ್ಲಿ ದಂಡಯಾತ್ರೆನ ಕೈಗೊಂಡಿರ್ತಾನೆ. ಇದನ್ನ ತಿಳಿಸುವಂತ ಶಾಸನ ಯಾವ್ದಪ್ಪ ಅಂದ್ರೆ ಅಲಹಾಬಾದ್ ಸ್ತಂಭ ಶಾಸನ. ಎರಡನೇದು ಅರಣ್ಯ ರಾಜ್ಯಗಳ ಆಕ್ರಮಣವನ್ನ ಮಾಡ್ತಾನೆ. ಎಲ್ಲೆಲ್ಲಿ ಮಾಡ್ತಾನೆ ಅಂದ್ರೆ ಅರಣ್ಯ ರಾಜ್ಯಗಳಾದ ಜಬಲ್ಪುರ್, ರೇವಾ, ನಾಗ್ಪುರ್ ಮತ್ತು ಬಾಗೇಲ್ಖಂಡ್ಗಳನ್ನ ಆಕ್ರಮಿಸಿಕೊಳ್ತಾನೆ ಅರಣ್ಯ ರಾಜ್ಯಗಳ ಮೇಲೆ ಆಕ್ರಮಣವನ್ನ ಮಾಡಿ. ಮೂರನೇದು ದಕ್ಷಿಣ ಭಾರತದ ದಂಡಯಾತ್ರೆಯನ್ನ ಮಾಡ್ತಾನೆ. ಹನ್ನೆರಡು ರಾಜರನ್ನ ಸೋಲಿಸ್ತಾನೆ ಗೆಳೆಯರೆ. ಸಮುದ್ರಗುಪ್ತ ದಕ್ಷಿಣ ಭಾರತದ ಹನ್ನೆರಡು ರಾಜರನ್ನ ಸೋಲಿಸ್ತಾನೆ. ಅವರುಗಳಲ್ಲಿ ಪ್ರಮುಖರಾದವ್ರು ಯಾರಪ್ಪ ಅಂದ್ರೆ ಕೋಸಲದ ಮಹೇಂದ್ರ, ಮಹಾಕಾಂತಾರದ ವ್ಯಾಘ್ರ ರಾಜ, ಕಂಚಿಯ ವಿಷ್ಣುಗೋಪ, ದೇವರಾಷ್ಟ್ರದ ಕುಬೇರ. ಇವರುಗಳನ್ನ ಮತ್ತು ಉಳಿದ ಎಂಟು ಜನ ರಾಜರನ್ನ ಸೋಲಿಸಿ ದಕ್ಷಿಣ ಭಾರತದಲ್ಲಿ ದಂಡಯಾತ್ರೆನ ಕೈಗೊಂಡು ಇವನು ಗೆಲ್ತಾನೆ. ನಾಲ್ಕನೇದು ಗಡಿ ರಾಜ್ಯಗಳ ಮೇಲಿನ ಆಕ್ರಮಣ.
ಗೆಳೆಯರೆ, ಗಡಿ ರಾಜ್ಯಗಳು ಯಾವ್ದ್ಯಾವ್ದು? ಅಸ್ಸಾಂ ರಾಜ್ಯದ ಕಾಮರೂಪ, ಬಂಗಾಳದ ಸಮತಟ, ಪಂಜಾಬಿನ ಕರ್ತ್ರಿಪುರ ಮತ್ತು ರೋಹಿಲ್ಖಂಡ ಎಂಬ ಗಡಿ ರಾಜ್ಯಗಳ ಮೇಲೆ ಆಕ್ರಮಣವನ್ನು ಮಾಡಿ ದಂಡಯಾತ್ರೆಯನ್ನು ಹೋಗಿ ಅದ್ ಅದರಲ್ಲಿ ಗೆದ್ದು ಇವನು ಅಶ್ವಮೇಧ ಪರಾಕ್ರಮ ಎಂಬುವಂಥ ಬಿರುದನ್ನ ಧರಿಸ್ತಾನೆ. ಯಾರು? ಸಮುದ್ರಗುಪ್ತ ಗೆಳೆಯರೆ. ಸಮುದ್ರಗುಪ್ತ ಅಶ್ವಮೇಧ ಯಾಗವನ್ನ ಮಾಡಿ ಇದರಿಂದ ಈತನು ಅಶ್ವಮೇಧ ಪರಾಕ್ರಮ ಅನ್ನುವಂಥ ಬಿರುದನ್ನ ಧರಿಸ್ತಾನೆ. It's a very important, note ಮಾಡ್ಕೊಳ್ಳಿ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.